ಯಾರಿಗಾದರೂ ಏನಾದರೂ ಅವಶ್ಯಕತೆ ಇದ್ದಾಗ ನಮ್ಮಲ್ಲಿ ಅವ್ರಿಗೇನಾದರೂ ಸಹಾಯ ಮಾಡಬೇಕು ಅಂತ ಒಂದು ಚಿಕ್ಕ ಶಕ್ತಿ ಇದ್ದಾಗ ಅವ್ರಿಗೆ ಸಹಾಯ ಮಾಡಬೇಕು ಸರ್. ಸರ್, ಇದು ಬಹಳ ಖುಷಿ ಇದು. ಏಕೆಂತಂದರೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ನಮ್ಮ ಹುಡುಗರು ರಾಜ್ಯ ಮಟ್ಟಕ್ಕೆ ಕಬಡ್ಡಿ ಆಡೋಕ್ಕೆ ಹೋಗ್ತಿದ್ರೆ ನಮ್ಗೆ ಖುಷಿ ಅಲ್ವಾ ಸರ್. ಆದ್ದರಿಂದ ಅವ್ರಿಗೆ ಈ ಈ ಮೂಲಕ ತಮ್ಮ ಮೂಲಕ ಅವ್ರಿಗೆಲ್ಲ ಶುಭಾಶಯ ಕೋರ್ತಾ ಇದ್ದೀನಿ. ಗೆದ್ದು ಬರಬೇಕು ಅಂತ ನನ್ನೊಂದು ಆಸೆ ಆಶಯ ನಾವು ಅವ್ರ ಹತ್ರ ವ್ಯಕ್ತಪಡಿಸ್ತಾ ಇದ್ದೀನಿ ಸರ್.
ಎಷ್ಟು ಜನಕ್ಕೆ ಜೆರ್ಸಿ ವಿತರಣೆ ಅಂತ ಮಾಡುವಂಥ ಕೆಲಸ?
ಹನ್ನೆರಡು ಜನಕ್ಕೆ ಸರ್, ಹನ್ನೆರಡು ಜನಕ್ಕೆ ಮತ್ತು ಅವ್ರ ಕೋಚಸ್ಗೆಲ್ಲ ಮಾಡಿದ್ದೀನಿ ಸರ್.
ಕಬಡ್ಡಿ ಪಂದ್ಯ ಮತ್ತು ಈ ಪಂದ್ಯಾವಳಿಗಳನ್ನು ಒಂದು ಮುಖ್ಯವಾಹಿನಿಗೆ ತರಬೇಕಾದ್ರೆ ಇಲ್ಲಿನ ಜನಪ್ರತಿನಿಧಿಗಳಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ಯಾವ ರೀತಿ ಒಂದು ಕಾರ್ಯಪ್ರವೃತ್ತರಾಗಿ ಮುಂದಿನ ದಿನಗಳಲ್ಲಿ ಅವ್ರಿಗೆ ಪ್ರೋತ್ಸಾಹ ನೀಡಬೇಕು, ಈ ಮಕ್ಕಳಿಗೆ ಏನು ಹೇಳ್ತೀರಿ?
ಹ್ಞೂ ಸರ್. ಹಾಂ ಸರ್. ಸರ್, ಈಗ ನಮ್ಮದೊಂದು ಒಂದೇ ಒಂದು ಆಶಯ ನಮ್ಮದು, ನಾವು ಈ ಥರ ಒಂದು ಸಣ್ಣ ಕೆಲಸ ಮಾಡಿ ಅವ್ರಿಗೆ ಪ್ರೋತ್ಸಾಹ ಕೊಟ್ಟಾಗ ಅವ್ರಿಗಿನ್ನ ಹುಮ್ಮಸ್ಸು ಬರುತ್ತೆ ಸರ್. ನಾವಿನ್ನೂ ಚೆನ್ನಾಗಿ ಆಡಬೇಕು, ರಾಜ್ಯ ಮಟ್ಟಕ್ಕೆ ಆಡಬೇಕು, ಆಮೇಲೆ ನ್ಯಾಷನಲ್ ಲೆವೆಲ್ಗೆ ಆಡಬೇಕು, ನಮ್ಮ ಊರನ್ನ ನ್ಯಾಷನಲ್ ಲೆವೆಲ್ಗೆ ತೊಗೊಂಡು ಹೋಗಬೇಕು ಅನ್ನೋಂಥ ಅವ್ರಿಗೊಂದು ಮನಸ್ಸಲ್ಲಿ ಬರಬೇಕು. ಅದೊಂದು ನಮ್ಮ ಆಶಯ ಸರ್. ಸರ್, ನನ್ನ ಪ್ರಕಾರ ಯಾರಾದರೂ ಯಾರಿಗಾದರೂ ಏನಾದರೂ ಅವಶ್ಯಕತೆ ಇದ್ದಾಗ ಆ ಅವಶ್ಯಕತೆನ ಪೂರೈಸೋಕ್ಕೆ ಅವ್ರ ಕೈಲಿ ಸಾಧ್ಯವಾಗದೇ ಇದ್ದಾಗ ನಮ್ಮಲ್ಲಿ ಅವ್ರಿಗೇನಾದರೂ ಸಹಾಯ ಮಾಡಬೇಕು ಅಂತ ಒಂದು ಚಿಕ್ಕ ಶಕ್ತಿ ಇದ್ದಾಗ ಅವ್ರಿಗೆ ಸಹಾಯ ಮಾಡಬೇಕು ಸರ್. ಆ ಸಹಾಯ ಮಾಡೋದ್ರಿಂದ ಆತ್ಮತೃಪ್ತಿ ಸಿಗುತ್ತೆ ಅಂತ ನನ್ನ ಭಾವನೆ. ಯಾಕಂದ್ರೆ ನಾನು ಅದನ್ನು ಆ ಆತ್ರ ಆತ್ಮತೃಪ್ತಿ ನಾನು ಅನುಭವಿಸಿದ್ದೀನಿ ಸರ್. ನಾನು ಕೋವಿಡ್ ಟೈಮಲ್ಲಿ ಮೂವತ್ತು ದಿನ ಮೂವತ್ತೊಂದು ದಿನಗಳ ಕಾಲ ಸತತವಾಗಿ ನಮ್ಮೂರಲ್ಲಿ ನಾವು ಅನ್ನದಾನ ಮಾಡಿದಾಗ ಅದು ಆಯಿತು. ಅದು ಬಹುಶಃ ಮೂರ್ನಾಲ್ಕು ವರ್ಷ ಆಯಿತು ಅದಾಗಿ. ಈಗಲೂ ಸಹ ಹಲವರು ನನಗೆ ಪರಿಚಯನೇ ಇಲ್ಲದಂತಹ ವ್ಯಕ್ತಿಗಳು ಕೆಲವರು ಸಿಕ್ಕಿದಾಗ ಈಗಲೂ ಸಹ, ಅಣ್ಣ ನೀವು ಅವತ್ತು ನಮಗೆ ಊಟದ ವ್ಯವಸ್ಥೆ ಮಾಡಿದ್ರಿ ಅಂದಾಗ ಆವಾಗ ಎಷ್ಟು ಸಂತೋಷ ಆಗುತ್ತೆ ಅಂತಾರೆ, ಆ ಸಂತೋಷಕ್ಕೆ ಪಾರ್ವೇ ಇಲ್ಲ ಸರ್. ಅದು ನನಗೆ ಬಹಳ ತೃಪ್ತಿ ಇದೆ ಸರ್. ಸರ್, ಈಗ ಈಗ ಚಿಕ್ಕ ಮಕ್ಕಳು ಸ್ಕೂಲ್ ಬರುವಾಗ ಬೆಳಗಿನ ಹೊತ್ತು ನೀರು ತೊಗೊಂಬರೋಕ್ಕಾಗಲ್ಲ, ಇನ್ನು ಅವ್ಯವಸ್ಥೆಗಳಿರ್ತವೆ ಸರ್. ಆ ಒಂದು ಕಾರಣಕ್ಕೆ ಅವರು ಆರೋ ಆರೋಗ್ಯವಾಗಿರಲಿ ಆರೋಗ್ಯವಾಗಿರಲಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಹಲವಾರು ಸ್ಕೂಲುಗಳಿಗೆ ನಾನು ವಾಟರ್ ಫಿಲ್ಟರ್ನ ಹಾಕ್ಸ್ಕೊಟ್ಟಿದ್ದೀನಿ ಸರ್. ಮತ್ತು ಈ ನೋಟ್ ಪುಸ್ತಕ ಆಮೇಲೆ ಸ್ಟೇಷ್ನರಿ ಎಲ್ಲ ಕೊಡುವಾಗ ನಮಗೆ ಗೊತ್ತು ಸರ್, ಅನುಭವ ಗೊತ್ತು ನಮಗೆ. ಆ ಒಂದು ಕಾರಣಕ್ಕೆ ಯಾವುದೇ ರೀತಿ ಅವ್ರಿಗೆ ಲೋಪ ಆಗಬಾರ್ದು ಅನ್ನೋದೊಂದು ಕಾರಣಕ್ಕೆ ನಾನು ಪ್ರತಿ ವರ್ಷ ನಾನು ಹಲವಾರು ಆಯ್ದ ಶಾಲೆಗಳಿಗೆ ಬುಕ್ಸ್ ಆಗ್ಬೋದು, ಪೆನ್ಸ್ ಆಗ್ಬೋದು, ಅವ್ರಿಗೆ ಒಂದು ವರ್ಷಕ್ಕಾಗುವಷ್ಟು ಸಫಿಷಿಯೆಂಟಾಗಿ ನಾನು ಅದನ್ನು ಕೊಡ್ತಾ ಬರ್ತಾಯಿದ್ದೀನಿ ಸರ್.
ಸುಮಾರು ವರ್ಷಗಳಿಂದ ನಮ್ಮ ಚಿಕ್ಕಬಳ್ಳಾಪುರ ಅಮೆಚೂರ್ ವತಿಯಿಂದ ರಾಜ್ಯ ಮಟ್ಟ ಮತ್ತು ರಾಷ್ಟ್ರ ಮಟ್ಟಕ್ಕೆ ನಮ್ಮ ಕಬಡ್ಡಿ ಕ್ರೀಡಾಪಟುಗಳು ಭಾಗವಹಿಸ್ತಾ ಇದ್ದಾರೆ. ಸತತವಾಗಿ ನಮ್ಮ ಜಿಲ್ಲಾ ಅಮೆಚೂರ್ ಕಬಡ್ಡಿ ಸಂಸ್ಥೆ ಎಲ್ರಿಗೂ ಉಚಿತವಾಗಿ ತರಬೇತಿ ನೀಡಿ ಏನು ಉತ್ತಮ ಕೌಶಲ್ಯಗಳನ್ನು ಹೊಂದಿರುವಂಥ ಆಟಗಾರರನ್ನು ಜಿಲ್ಲೆಯಲ್ಲಿರುವ ಎಲ್ಲ ಏನು ಆ ಕ್ರೀಡಾಪಟುಗಳನ್ನು ಹಾರೈಸಿ ಅವರನ್ನು ಕರೆತಂದು ಒಳ್ಳೆಯ ತರಬೇತಿಯನ್ನು ನೀಡಿ ಇವತ್ತು ಹದಿಮೂರು, ಹದಿನಾಲ್ಕು, ಹದಿನೈದರಂದು ರಾಜ್ಯ ಮಟ್ಟದ ಅಮೆಚೂರ್ ಒಂದು ರಾಜ್ಯ ಚಾಂಪಿಯನ್ಶಿಪ್ಗೆ ನಮ್ಮ ಚಿಕ್ಕಬಳ್ಳಾಪುರ ತಂಡದಿಂದ ಅಲ್ಲಿಗೆ ಭಾಗವಹಿಸ್ತಾ ಇದ್ದಾರೆ. ಎಲ್ರಿಗೂ ಸಹ ಉತ್ತಮ ಒಂದು ತರಬೇತಿದಾರರು ನಮ್ಮ ಅರುಣ್ ಮತ್ತು ಅವ್ರ ಅಮರು ಎಲ್ಲ ನಮ್ಮ ತಂಡದವರು ಒಳ್ಳೆಯ ತರಬೇತಿಯನ್ನು ನೀಡಿದ್ದಾರೆ. ಈಗ ನಾಳೆ ಹೋಗ್ತಾ ಇದ್ದಾರೆ. ಅವ್ರಿಗೆ ಅವರು ಹೋಗಿ ಅಲ್ಲಿ ಭಾಗವಹಿಸಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಒಳ್ಳೆಯ ಹೆಸರನ್ನು ತರ್ತಾರೆ ಅಂದ್ಬಿಟ್ಟು ನನಗೆ ನಂಬಿಕೆ ಇದೆ. ಹಾಗೆ ಮುಂದಿನ ದಿವಸಗಳಲ್ಲಿ ಚಿಕ್ಕಬಳ್ಳಾಪುರದಲ್ಲಿಯೂ ಸಹ ನಾವೊಂದು ರಾಜ್ಯ ಮಟ್ಟದ ಒಂದು ಪಂದ್ಯಾವಳಿಯನ್ನು ಆಯೋಜಿಸಬೇಕಂದ್ಬಿಟ್ಟು ಪೂರ್ವಭಾವಿ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದೀವಿ. ಇದಕ್ಕೆ ಏನು ಸ್ಥಳೀಯ ಪ್ರತಿನಿಧಿಗಳು ಯಾರ್ಯಾರಿದ್ದೀರಿ, ಚುನಾಯಿತ ಪ್ರತಿನಿಧಿಗಳು ಎಲ್ಲರೂ ಪ್ರೋತ್ಸಾಹ ನೀಡಬೇಕು. ಕ್ರೀಡೆಗೆ ಪ್ರೋತ್ಸಾಹ ನೀಡಿದರೆ ಮಾತ್ರ ಒಂದು ಉತ್ತಮ ಒಂದು ರೀತಿಯಲ್ಲಿ ಆರೋಗ್ಯಕರವಾಗಿ ಎಲ್ಲ ಕ್ರೀಡಾಪಟುಗಳು ಹಾಗೂ ಮುಂದಿನ ಪೀಳಿಗೆ ಇರ್ತದೆ. ಅದಕ್ಕಾಗಿ ಎಲ್ಲರೂ ಪ್ರೋತ್ಸಾಹ ನೀಡಬೇಕಂದ್ಬಿಟ್ಟು ನಾನು ಈ ಮೂಲಕ ಕೋರ್ಕೊಳ್ತಾ ಇದ್ದೇನೆ.
ಸರ್, ಈ ಸೆಲೆಕ್ಷನ್ ಟ್ರಯಲ್ಸ್ ಸರ್ ಒಂದು ಎರಡನೇ ತಾರೀಕೇನೋ ನಡೀತು ಸರ್. ಆಗಲೇ ಬಂದು ಶ್ರೀಧರ್ ಬಾಬು ಸರು ಅನು ಹೇಳಿದರು ಸರ್, ಈ ಈ ಚಿಕ್ಕಬಳ್ಳಾಪುರದಿಂದ ಭಾಗವಹಿಸ್ತಿರುವ ತಂಡಕ್ಕೆ ನಾವು ಜೆರ್ಸಿ ಸ್ಪಾನ್ಸರ್ ಮಾಡ್ತೀವಿ ಅಂತ. ಈ ಥರ ನಮಗೆ ಪ್ರೋತ್ಸಾಹ ನೀಡೋದ್ರಿಂದ ತುಂಬ ಖುಷಿಯಾಗುತ್ತೆ ಸರ್.